okay thank you thank you so much well uh, educator mr Bharat gowda along with uh, our trainers uh, Madhu gowda sir and uh, uh, yes of course uh, maunesh sir uh, well children uh, let's go with a uh, song anybody please come on well, yesterday uh, uh, night it was, I suppose, again, once again, at the Institute, a celebration of New Year, according to British calendar, is going on. Well, all the aspirants of uh, UPSC uh, and uh, KPSC, KEA, SSC, Defence Army, Navy, Air Force, Banking, a number of teams have been gathered here. Celebration is going on. Waiting for a few moments. Shortly, we are going to celebrate New are once again at Institute.

ಈ ಎಲ್ಲ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಕೇಕ್ ಅನ್ನ ಇವಾಗ ಸೆಲೆಬ್ರೇಟ್ ಮಾಡಲಾಗ್ತಾ ಇದೆ ಹ್ಯಾಪಿ ಇಯರ್ ನೀವೆಲ್ಲ ನೋಡ್ತಾ ಇರಬಹುದು ಇಲ್ಲಿ ವಿಶೇಷವಾಗಿ ಯು ಪಿ ಎಸ್ಸಿ ಕೆಪಿ ಎಸ್ಸಿ ಕೆಇ ಡಿಫೆನ್ಸ್ ಬ್ಯಾಂಕಿಂಗ್ ಎಲ್ಲ ಸ್ಟ್ರೀಮ್ ನ ಕಾಮರ್ಸು ಆರ್ಟ್ಸ್ ಸೈನ್ಸ್ ಅಂಡ್ ಇಂಜಿನಿಯರಿಂಗ್ ಸ್ಟ್ರೀಮ್ ನಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಸೆಲೆಬ್ರೇಟ್ ಮಾಡ್ತಿರುವಂಥದ್ದು ಈಗ ಮೌನೇಶ್ ಗುರುಗಳು ಒಂದು ಹಾಡನ್ನು ಹೇಳ್ತಾರೆ ಎಸ್ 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 ಕಮಿಂಗ್ ಆಮ್ ಕಮಿಂಗ್ ಸರ್ ಕಮ್ ಕಮಲ್ಸರಿ ಎಸ್ ಯಸ್ ಎಸ್ ಕಮಿಂಗ್ ಎಸ್ ಎಸ್ ಸರ್ Happy New Year once again. Happy New ನಾವು everybody. ಈ ವರ್ಷ ಆಯು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಹಾಗೆ ನೀವೇನೆಲ್ಲ ಕನಸನ್ನ ಕಾಣ್ತಾ ಇದ್ದೀರ ಅದೆಲ್ಲ ನನಸಾಗುವುದಕ್ಕೆ ಆ ಭಗವಂತ ನಮ್ಮ ನಿಮಗೆಲ್ರಿಗೂ ಒಂದು ಶಕ್ತಿಯನ್ನ ಕೊಡ್ಲಿ ಆ ವಿದ್ಯೆಯನ್ನ ಅರ್ಜನೆ ಮಾಡುವಂತ ಒಂದು ಶಕ್ತಿ ಕೊಡ್ಲಿ ಎಲ್ಲ ಶಿಕ್ಷಕ ಬಂಧುಗಳಿಗೆ ಕರ್ನಾಟಕಾದ್ಯಂತ ಸುಮಾರು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಬಂದಿದ್ದೀರಾ ಕನಸನ್ನು ಹಾಕೊಂಡು ಬಂದಿದ್ದೀರಾ ನಿಮಗೆಲ್ರದು ಒಳ್ಳೆದಾಗ್ಲಿ ಅಂತ ಹಾರೈಸ್ತಾ ಈ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ ನಿರ್ದೇಶಕರಾದಂತ ಶ್ರೀಯುತ ರಾಮಣ್ಣ ಗೌಡರು ಕಾರಣಾಂತರಗಳಿಂದ ನಮ್ ಜೊತೆಗಿಲ್ಲ ಕೆಲಸಲ್ಲಿ ಬಿಜಿ ಆಗಿದ್ದಾರೆ ಅದ್ರ ಒಂದು ಮಾತನ್ನು ಹೇಳಿ ಕಳಿಸಿದ್ರು ಅವರು ವಿದ್ಯಾರ್ಥಿಗಳು ಇವತ್ತು ಚೆನ್ನಾಗಿ ಎಂಜಾಯ್ ಮಾಡ್ಲಿ ಪ್ರತಿದಿನ ಓದ್ತಾನೆ ಇರ್ತಾರೆ ಇವತ್ತು ಅವರ ದಿನವಾಗಿರ್ಲಿ ಅಂತ ಲಿಟ್ರಲ್ಲೇ ಹೇಳಿರೋದ್ರಿಂದ ಸೊ ಈ ಸೆಲೆಬ್ರೇಷನ್ ನಡೀತಾ ಇದೆ